ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಒಂದಿಷ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ, ಎಲ್ಲಾ ಪ್ರಶ್ನೆಗಳಿಗೂ ಅಲ್ರಿ, ಕೆಲವೊಂದು ಪ್ರಶ್ನೆಗಳಿಗೆ. ಕೆಲವು ಪ್ರಶ್ನೆಗಳಿಗೆ ಅಲ್ಲೇ ಆನ್ಸರ್ ಮಾಡೇ ಬಿಟ್ಟಿರ್ತೀವಿ. ಕೆಲವೊಂದು ಪ್ರಶ್ನೆಗಳು ಎರಡೆರಡು ಸರಿ ಬಂದಾಗ ಅಲ್ಲೇ ಟೈಪ್ ಮಾಡಲಿಕ್ಕೆ ಆಗಂಗಿಲ್ಲ, ಅಂದ್ರೆ ಭಾಳ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಹಿಂಗಾಗಿ ಅವನ್ನ ವಿಡಿಯೋ ಮೂಲಕ ಹೇಳಿದ್ರಾಯ್ತು ಅಂತ ತಿಳ್ಕೊಂಡು ಹೇಳಲಿಕತ್ತೀನಿ. ಒಂದು ಪ್ರಶ್ನೆ ಅದ, ನೋಡೋಣ. ಅವ್ರ ಹೆಸರು ಹೇಳಂಗಿಲ್ರಿ, ಯಾಕಂದ್ರ ಇವರು ಯಾರ ಬಗ್ಗೆ ಹೇಳಿಕತ್ತಾರ ಮತ್ತು ಅವ್ರವ್ರು ಮತ್ತು ಇದು ಆಗ್ಬಾರ್ದು, ಅದಕ್ಕೆ ನೇಮ್ ಹೇಳಂಗಿಲ್ಲ. ಇದು ಒಂಚೂರು ಎಲ್ರಿಗೂ ಸಂಬಂಧಪಡ್ತದೆ, ಕೆಲವು ಅನುಭವಗಳ ಮೂಲಕ ಬಂದದ್ದು. ಅಮ್ಮ, ನಿಮಗೆ ಲೈಫ್ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ, ನಂದೊಂದು ಪ್ರಶ್ನೆ. ಒಂದು ಮನಸ್ಸಿನಲ್ಲಿರುವ ಗೊಂದಲ, ನಮ್ಮ ಹತ್ರ ಚೆನ್ನಾಗಿದ್ದು ನಮ್ಮ ವಿಷಯ ಇನ್ನೊಬ್ಬರ ಹತ್ರ ನೆಗೆಟಿವ್ ಆಗಿ ಮಾತಾಡ್ತಾರೆ. ನನಗೆ ಅದು ಗೊತ್ತಾದಾಗ ತುಂಬ ಕೆಟ್ಟ ಕೋಪ ಬರುತ್ತೆ. ಆ್ಯಂಡ್ ನಮ್ಮ ಹಸ್ಬೆಂಡ ಅಪ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದಾರೆ, ಮನೆ ಕಡೆ ಚೆನ್ನಾಗಿದ್ದಾರೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ತಂಗಿ ಇದ್ದಾರೆ. ನಾವು ಬೇರೆ ಕಡೆ ಮನೆ ಮಾಡಿಕೊಂಡು ಬಾಡಿಗೆ ಇದ್ದೀವಿ. ಪ್ರತಿಯೊಂದು ಸಹಾಯ ಅಂದರೆ ಫ್ರಮ್ ಸೋಪದಿಂದ ಸೋಪಿಂದ ಮಗಳಿಗೆ ಸಹಾಯ ಮಾಡ್ತಾರೆ. ಹನ್ನೊಂದು ವರ್ಷ ಆಗಿದೆ ಮಗಳು ಮದುವೆಯಾಗಿ, ಎಲ್ಲಾನು ಅವರಿಗೆ ಮಾಡಿ ನಮಗೆ ಒಂದು ರೂಪಾಯಿನೂ ಸಹಾಯ ಮಾಡಲ್ಲ. ಹುಷಾರಿಲ್ದಾಗ ಮಾತ್ರ ನಮಗೆ ಕಾಲ್ ಮಾಡ್ತಾರೆ, ನೀವು ಸಾಕಲ್ಲ ಹಾಗೆ ಹೀಗೆ ಅಂತ ಬೈತಾರೆ. ಈ ಥರ ಅವ್ರ ಮನಸ್ಸಿಗೆ ನೋವಾಗಿ ಒಂದು ಕ್ವಶನ್ ಏನೋ ದೊಡ್ಡದದ. ಈ ಥರ ಮನಸ್ಸಿಗೆ ಗೊಂದಲ. ಆಮೇಲೆ ಇನ್ನೂ ಒಂದು ಪ್ರಶ್ನೆ ಇದೇ ಥರ ಕಳಿಸ್ಯಾರ. ಅಕ್ಕ, ನನ್ನ ಮನಸ್ಸಿಗೆ ತುಂಬ ಬೇಜಾರಾಗಿದೆ, ನಮ್ಮ ಅತ್ತಿಗೆ ನನ್ನ ಬಗ್ಗೆನೇ ಎಲ್ಲರ ಹತ್ರನೂ ಕೆಟ್ಟದಾಗಿ ಮಾತಾಡ್ತಾರೆ. ನಾನು ಮದುವೆ ಆಗಿ ಗಂಡನ ಮನೆಯಲ್ಲಿ ಇದ್ದೀನಿ, ನಾನಿರೋದು ಇಲ್ಲಿ, ಆದರೆ ಅವರು ಈ ಈ ಥರ ನನ್ನ ಬಗ್ಗೆ ನನ್ನ ಹೆಸರು ಡ್ಯಾಮೇಜ್ ಮಾಡ್ತಿದ್ದಾರೆ. ತುಂಬ ಬೇಜಾರಾಗುತ್ತೆ. ಮುಂದೆ ಚೆನ್ನಾಗಿರೋ ಥರ ಇರ್ತಾರೆ, ಹಿಂದೆ ಕೇವಲವಾಗಿ ಮಾತಾಡ್ತಾರೆ. ತುಂಬ ಮನಸ್ಸಿಗೆ ನೋವು ಆಗ್ತದೆ. ಈಗ ಕಲಿಯುಗ ರೀ ಇದು, ಇವೆಲ್ಲ ಇಂಥದೇ ಜಾಸ್ತಿ. ಮುಂದೆ ಚಲೋ ಮಾತಾಡ್ತಾರ, ನಮ್ಮ ಮುಂದೆ ನಮ್ಮಂತೆ ಬಹಳ ಜನರು. ನೀವು ನಿಮಗೊಬ್ಬರಿಗೆ ಅನುಭವ ಅಲ್ರಿ ಇದು, ನಾವು ಕೂಡ ಇದನ್ನು ಬಹಳ ಅನುಭವಿಸ್ತೀವಿ, ಇನ್ನೂ ನಡೆದದ. ನಮ್ಮ ಮುಂದೆ ಬಂದು ನಮ್ಮನ್ನ ಹೊಗಳ್ತಾರೆ, ಆಮೇಲೆ ಹಿಂದೆ ಹೋಗಿ ನಮ್ಮನ್ನು ಬೈತಾರೆ. ಈ ಥರ ಇವು ಇರುವುದೇ. ಇವೆಲ್ಲ ಕಲಿಯುಗದ ಎರಡೆರಡು ಫೇಸಸ್ಸು. ಎಲ್ಲ ನಮ್ಮಂಗೆ ಬಹಳಷ್ಟು ಜನರು ನೋಡಿರ್ತಾರೆ. ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ.
ಇದೇನಿದು ಕ್ವಶನರೇ ಓದಿದ್ರಿ, ಆನ್ಸರ್ ಏನ್ ಹೇಳ್ತೀರಿ ಅಂತ ವೇಟ್ ಮಾಡ್ಲಿಕತ್ತೀವಿ. ಅದು ಬಿಟ್ಟು ಸೀತಾಫಲ ಕಸ್ಟರ್ಡ್ ಆಪಲ್ ತಿನ್ಕೋತ ಕೂತ್ ಬಿಡ್ರಿ ಅಂತೀರೇನ್ರಿ? ನೋಡ್ರಿ, ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಏನ್ ಸಿಗ್ತದ? ಎಷ್ಟು ರುಚಿಯಾದ ಹಣ್ಣು ಸೀತಾಫಲ. ಆ ಎಷ್ಟು ರುಚಿಯಾದ ಹಣ್ಣು. ನಾವು ತಿನ್ನುವಾಗ ಇದ್ರೊಳಗೆ ಏನ್ ಬರ್ತಾವ್ರಿ? ಬರೀ ಬೀಜಾನೇ ಬರ್ತಾವ್ರಿ. ನಾವು ಲಕ್ಷ್ಯ ಕೊಡುದು ತಿನ್ನುವಾಗ ಟೇಸ್ಟ್ ಕಡೆ ಲಕ್ಷ್ಯನೇ ಕೊಡಂಗಿಲ್ರಿ. ಎಷ್ಟು ಟೇಸ್ಟ್ ಇರ್ತದ, ಆದ್ರ ತಿನ್ನು ಮುಂದೆ ಏನ್ ಮಾಡ್ತೀವ್ರಿ? ಅದ್ ಎಲ್ಲಿ ಬೀಜ ಕಟ್ ಅಂತ ಕಲ್ಲ ಹಲ್ಲೊಳಗ್ ಸಿಗ್ತದ ಏನಂತೇಳಿ ಹಿಂಗೆ ಲಕ್ಷ್ಯ ಅಷ್ಟ ಅನ್ಕೋತ ಅನ್ಕೋತ ಇಡೀ ಹಣ್ಣ ಖಾಲಿ ಮಾಡ್ತೀವಿ, ಖರೆ ಟೇಸ್ಟ ಗೊತ್ತಾಗಂಗಿಲ್ರಿ. ಇದೇ ಲೈಫ್ ನೋಡ್ರಿ. ಅದಕ್ಕ ಲೈಫ್ ಅನ್ನೋದು ಹೆಂಗಿರ್ತದ್ರಿ? ನಮ್ ಕೈಯಾಗಿರ್ತದ. ನಾವ್ ಯಾಕೆ ಅದ್ರ ಕಡೆ ಲಕ್ಷ ಕೊಡ್ಬೇಕ್ರಿ? ಲಕ್ಷ ಕೊಡ್ಲಿಲ್ಲ ಅಂದ್ರ ಹಲ್ಲೊಳಗ್ ಸಿಕ್ಕೋತದಂತೀರೇನ್ರಿ? ಅದನ್ನು ಖರೆ ಅದ ರೀ. ಆದಷ್ಟು ನೋಡ್ಕೊಂಡು ಬೀಜಗಳನ್ನ ತೆಗೆದು ಒಗದು ಹಣ್ಣು ತಿಂದು ಬಿಡೋದು ನೋಡ್ರಿ. ನಮ್ಮ ಆರೋಗ್ಯನೂ ಚಲೋ ಇರ್ತದ, ಹಲ್ಲು ಚಲೋ ಇರ್ತಾವ, ಅದ್ರ ಜೊತೆ ಜೊತೆಗೆ ನಮಗ ಟೇಸ್ಟು ಗೊತ್ತಾಗ್ತದ. ಇಲ್ಲ ಅಂದ್ರ ನೀವು ನೋಡಿ ಬೇರೆ, ನಾ ಹೇಳಿದ್ದು ಸುಳ್ಳ ಖರೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕೆ ಗೊತ್ತೇನ್ರಿ? ಹಿಂಗ್ ತಗೊಂಡ್ ತಿಂತೀನ್ರ, ತಿಂದ ತಕ್ಷಣನೇ ಲಕ್ಷ್ಯ ಬೀಜ ಬರ್ತದೇನೋ, ಹಲ್ಲೊಳಗೆ ಸಿಕ್ಕೋತದೇನೋ, ಹಿಂಗೇನೆ ಅದರೊಳಗೆ ನಮ್ಮ ಜೀವನವನ್ನ ಕಳಿತೀವಿ. ಅದೇ ಲೈಫ್ ರೀ. ಅದಕ್ಕೆ ನಮಗ ಅದನ್ನ ಬಿಟ್ಟು ಸಾಕಷ್ಟು ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಕಷ್ಟು ಇರ್ತದ. ಅದ್- ಅದು ಅಲ್ಲದೆ ನಮ್ದ್ರೊಳಗೆ, ನಮ್ಮ ಸಂಸಾರದೊಳಗೆ ನಾವು ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ನಮ್ಮ ಮಕ್ಕಳದ್ದೇನು, ನಮ್ಮ ಗಂಡದ್ದೇನು, ಗಂಡ ಏನು, ನಾವು ಏನು, ನಾವು ಏನು ದೇವ್ರದ್ದು ನಾಲ್ಕು ನಾಮಸ್ಮರಣೆಯನ್ನು ಕಲಿಬಹುದು. ಟೈಮ್ ಅದಕ್ಕೆ ಕೊಡೋಣ, ನಾಲ್ಕು ಸ್ತೋತ್ರಗಳನ್ನ ಕಲಿಯೋಣ, ಮನಸ್ಸು ಪೀಸ್ ಆಗಿರ್ತದ್ರಿ. ಇಲ್ಲ ಅಂದ್ರ ಇಲ್ಲಿ ಈ ಲೈಫ್ ಕಸ್ಟರ್ಡ್ ಆ್ಯಪಲ್ ತರ ಆಗ್ಬಿಡ್ತದ ನೋಡ್ರಿ. ನಮ್ಗೆ ಟೇಸ್ಟ ಗೊತ್ತಾಗಂಗಿಲ್ಲ. ಬರೇ ತಿನ್ಕೋತ ತಿನ್ಕೋತ ಬಾಯೊಳಗಿನ ಬೀಜ ತೆಗಿಯೋದ್ರಾಗೆ ಹಣ್ಣ ಮುಗಿದು ಹೋಗ್ಬಿಡ್ತದ್ರಿ. ಆಮೇಲೆ ಎಲ್ಲ ಒಗಿತೀವಿ. ಟೇಸ್ಟ್ ಹೆಂಗಿತ್ತು ಅಂತಂದ್ರ ಅದು ಎಕ್ಸಾಕ್ಟ್ ಟೇಸ್ಟಾಗಿ ಗೊತ್ತಾಗಂಗಿಲ್ರಿ. ಎಷ್ಟು ರುಚಿಯಾಗಿರ್ತದ ಅಂದ್ರ ಅದನ್ನ ನಾವು ಅನುಭವಿಸೋದಿಲ್ಲ. ಎಷ್ಟು ರುಚಿ ಇರ್ತದಲ್ರಿ, ಸುಮ್ನೆ ತಿಂತೀವಿ, ಟೇಸ್ಟ್ ಇರ್ತದ, ಓಕೆ ಟೇಸ್ಟ್ ಅದ ಹಣ್ಣದ ಅಂತ ಹೇಳ್ತೀವಿ, ಎಲ್ಲ ಆಯ್ತು. ಆದ್ರ ಇದು ಹೆಂಗ್ ಮುಗಿದು ಹೋಗ್ಬಿಡ್ತದ. ಇದನ್ನ ಚಂದಾಗಿ ಎಲ್ಲಾ ಹಣ್ಣುಗತೆ ತಿನ್ಬೇಕು. ಮಾವಿನ ಹಣ್ಣು ಹೆಂಗ್ ತಿಂತೀವ್ರಿ? ರುಚಿಯಾಗಿ ಹಿಂಗ ತಿಂತೀವಿ. ಆ ತರ ಇದನ್ನ ನಮ್ಮ ಲೈಫ್ ಮಾವಿನ ಹಣ್ಣಿನ ತರ ಮಾಡ್ಕೊಳ್ಳೋಣ್ರಿ.
ನಾವು ಅದಕ್ಕೆ ಮಾವಿನ ಹಣ್ಣಿಗೆ ಕಿಂಗ್ ಆಫ್ the fruit ಅಂತ ಹೇಳಿ ಇಟ್ಟದ್ದು. ಕಿಂಗ್ ಆಫ್ ಫ್ರೂಟ್ ಯಾಕಂತಂದ್ರೆ ಅದನ್ನ ರಸ ತಿನ್ಬೇಕಾದ್ರೂ ನಾವು ಅಷ್ಟೇ ಖುಷಿಯಾಗಿ ಸವಿತೀವಿ. ಅದನ್ನು ತಿಂದ್ರೆ ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದು. ಇದು ಕೂಡ ಆರೋಗ್ಯಕ್ಕೂ ಒಳ್ಳೇದು. ಲೈಫ್ ಎಕ್ಸಾಂಪಲ್ಗೆ ಇದು ಸೀತಾಫಲ ಬಹಳ ಬೆಸ್ಟ್ ಎಕ್ಸಾಂಪಲ್. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಇನ್ನ ಒಂದು ಪ್ರಶ್ನೆ, ಗುರುವಾರ ಲಕ್ಷ್ಮೀ ಪೂಜಾ ಈ ಸರಿ ಗುರುವಾರ ಏಕಾದಶಿ ಬಂದದ, ಏನ್ ಮಾಡಬೇಕು? ಪೂಜೆ ಮಾಡೋದ್ರಿ, ಎಲ್ಲ ಪೂಜಾ ಗೀಜಾ ಎಲ್ಲ ಚಂದ ಮಾಡುದ್ರಿ. ಎಷ್ಟು ಚಂದ ಮಾಡ್ತೀವಿ ಅಷ್ಟು ಚಂದನೇ ಪೂಜಾ ಮಾಡೋದು. ಆದ್ರೆ ನೈವೇದ್ಯ ಎಲ್ಲ ನೆಕ್ಸ್ಟ್ ಡೇ ಶುಕ್ರವಾರ ಮುಂಜಾನೆ, ಅದಕ್ಕೊಂದು ಸಮಯ ಅಂತಿರಂಗಿಲ್ಲ. ದ್ವಾದಶಿ ಆದಷ್ಟು ಲಘುನೆ ಎಂಟರೊಳಗೆ ನೈವೇದ್ಯ ಮಾಡೋದು. ನೈವೇದ್ಯ ಮಾಡಿ ನಾವು ಕೂಡ ಊಟ ಮಾಡೋದು ಇದು ರೀ. ಮತ್ತು ವಿಸರ್ಜನೆ ನೆಕ್ಸ್ಟ್ ಕ್ವಶನ್ ಅದು ಬಂದೇ ಬಿಡ್ತದ. ಅದನ್ನ ಸ್ಯಾಟರ್ಡೆ ಇಷ್ಟದ ಅದ್ರ ಟೈಮಿಂಗು ಸಂಜೆ ಎಲ್ಲ ವಿಸರ್ಜನೆ. ಬಹಳ ಮಂದಿ ಕ್ವಶನ್ ಹಾಕಿರ್ತೀರಿ, ಇವತ್ತು ಸಾಯಂಕಾಲ ವಿಸರ್ಜನೆ ಹಂಗೆ ಮಾಡ್ಲಿಕ್ಕೆ ಹೋಗ್ಬಾರ್ದ್ರಿ. ಲಕ್ಷ್ಮೀ ಪೂಜಾ ಮಾಡಿರ್ತದ, ಸಾಯಂಕಾಲ ಕಳಸವನ್ನ ಇಳಿಸೋದು ಅಂಥವೆಲ್ಲ ನನಗೆ ಗುರ್ತಿಲ್ಲ ಇಲ್ಲಿವರೆಗೂ. ನಿಮಗ್ ಗೊತ್ತಿತ್ತಂದ್ರ ಮಾಡ್ರಿ, ನಾನಂತೂ ಇಲ್ಲಿವರೆಗೂ ಮಾಡಿಲ್ಲ. ಮೂರು ಸಂಜೆ ಮುಂದೆ ಆದಷ್ಟು ಲಕ್ಷ್ಮಿಯನ್ನ ಒಳಗೆ ಕರ್ಕೊಳ್ಳೋದು ಗುರ್ತದ, ಅದನ್ನ ಇಳಿಸೋದು ಇಂಥವೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮುಂಜಾನೆ ಸಮಯದಲ್ಲಿ ಶನಿವಾರ. ಇಷ್ಟು ನನಗೆ ಗೊತ್ತಿದ್ದಷ್ಟು ನಿಮಗೆ ಹೇಳೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇಲ್ಲಿ ನೋಡ್ರಿ, ಅಡ್ಗಿ ಮನಿ ಒಳಗ ಏನ್ ನಡ್ದದಂತೀರೇನ್ರಿ? ಇಲ್ಲಿ ನೋಡ್ರಿ, ನನ್ನ ಮಗಳು ಇವತ್ತು ಪಾಲಕ್ ಪನ್ನೀರ್ ರೈಸ್ ಮಾಡ್ಕೊಂಡು ಹೋದ್ಲು. ಅಂದ್ರೆ ಈಗಾಗಲೇ ಒಂದು ಐದಾರು ತಿಂಗಳ ಹಿಂದೆ ಅಕ್ಕಿ ಸ್ವಲ್ಪ ಡಬ್ಬಿಗೆ ಕಟ್ಕೊಂಡು ಹೋಗಿದ್ಲು ರೀ. ಅವ್ರ ಫ್ರೆಂಡ್ಸಿಗೆಲ್ಲ ಅದು ಭಾಳ ಇಷ್ಟ ಆಗಿತ್ತು. ಅವಾಗಿನಿಂದನೇ ಅವ್ರು ಹೇಳ್ಕೋತ ಬಂದಿದ್ರು, ನಮಗೂ ಇನ್ನೊಂದು ಸರಿ ಮಾಡ್ಕೊಂಡು ಬಾ, ಎಲ್ರಿಗೂ ಒಂದೊಂದು ಪ್ಲೇಟ್ನಷ್ಟು ಅಂಥೇಳಿ. ಹಿಂಗಾಗಿ ಅವಾಗಿಂದ ಹೇಳಲಿಕ್ಕೆ ಟೈಮ್ ಈಗ ಬಂತು ನೋಡ್ರಿ ಅದು. ಅದಕ್ಕೆ ನಾನೇ ಮಾಡ್ಕೊಂಡು ಹೋಗ್ತೀನಿ. ಆವಾಗಲೂ ನಾನೇ ಮಾಡ್ಕೊಂಡು ಹೋಗಿದ್ದೆ, ಅವರಿಗೆಲ್ಲ ಟೇಸ್ಟು ಇಷ್ಟ ಆಗ್ಯದ, ನಾನೇ ಮಾಡ್ತೀನಿ ಅಂತ ತಿಳ್ಕೊಂಡು ಎಲ್ಲ ಅದ್ರೊಳಗೆ ಏನೇನು ಹಾಕ್ತಾಳ, ಒಂದೇ ಒಂದು ಮೆಂತೆ, ಉಳ್ಳಾಗಡ್ಡಿ ಎಲ್ಲಾನೇ ಹಾಕ್ಯಾಳ್ರಿ. ಪಾಲಕವ ಎರಡು ಸೂಡು ಪಾಲಕ, ಪನ್ನೀರ್ ತೊಗೊಂಡು ಬಂದಾಳ. ಮತ್ತು ಇನ್ನೂ ಅದ್ರೊಳಗೆ ಏನು ಹಾಕ್ಯಾಳ ಅಂತಂದ್ರೆ ಡಿಫ್ರೆಂಟ್ ಟೇಸ್ಟ್ ಕೊಡುವಂಥ ಸೋಯಾ ಚಂಕ್ಸ್, ಆರೋಗ್ಯಕ್ಕೂ ಬಹಳ ಒಳ್ಳೆಯವ್ರಿ ಅವು. ಮಾಡಿ ನೋಡ್ರಿ, ಅದ್ರದ್ದು ಪಲ್ಯನೂ ಬಹಳ ಟೇಸ್ಟ್ ಆಗ್ತದ. ಒಂದ್ಸರಿ ತೋರ್ಸಂದ್ರ ನಾನು ಕೂಡ ತೋರಿಸ್ತೀನಿ. ಅದ್ರೊಳಗೆ ಸೋಯಾ ಚಂಕ್ಸು ಆ್ಯಡ್ ಮಾಡ್ಯಾಳ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲ ರೆಡಿ ಇಟ್ಕೊಂಡಾಳ. ಸೋಯಾ ಚಂಕ್ಸು, ಪನ್ನೀರು, ಮೆಂತೆ ಪಲ್ಯ ಹೆಚ್ಚಿಟ್ಕೊಂಡಾಳ, ಪಾಲಕ್ ಮಿಕ್ಸಿಗೆ ಹಾಕ್ಯಾಳ. ಇಲ್ಲೇನದ ಉಳ್ಳಾಗಡ್ಡಿ ಗಜ್ರಿ ಹೆಚ್ಚಿಟ್ಕೊಂಡಾಳ. ಇಷ್ಟೆಲ್ಲ ರೆಡಿ ಅದ. ಕೊತ್ತಂಬರಿನೂ ಅದ್ರ ಜೊತೆ ಇಟ್ಕೊಂಡು ಇನ್ನೇನದ ಒಗ್ಗರಣೆ ಹಾಕಿ ಮಸ್ತ್ ಟೇಸ್ಟಿಯಾದ ಪಾಲಕ್ ಪನ್ನೀರ್ ರೈಸು ಸೂಪರ್ ಆಗಿತ್ರಿ. ಈ ಥರ ಒಂದ್ಸರಿ ನೀವು ಮಾಡಿ ನೋಡ್ರಿ, ನಿಮಗೂ ಕೂಡ ಲೈಕ್ ಆಗ್ತದ ಅಂತ ಅನ್ಕೋತೀನಿ. ಈಗ ಒಂದಿಷ್ಟು ಎಣ್ಣೆ, ಒಂದು ಮೂರ್ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಅವನ್ನೆಲ್ಲ ಒಗ್ಗರಣೆ ಒಳಗೆ ಹಾಕ್ತಾಳೆ. ಸಪ್ರೇಟಾಗಿ ಯಾವುದ ಬೇಯಿಸಿ ತಕ್ಕೊಳ್ಳೋದು ಅಂಥದ್ದೇನು ಮಾಡಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗ್ಯದ. ಮತ್ತು ಹಸಿಮೆಣಸಿನ್ಕಾಯಿ ಅಂತೂ ಈ ಪೇಸ್ಟ್ ಒಳಗೆ ಪಾಲಕ್ ಪೇಸ್ಟ್ ಮಾಡ್ಕೋಬೇಕಾದ್ರೆ ಅದರೊಳಗೆ ಹಾಕಿಬಿಟ್ಟಾಳ. ಈಗ ಏನದ ರುಬ್ಬಿ ಇಟ್ಕೊಂಡ ಪಾಲಕ್ ಅಷ್ಟು ಇದ್ರೊಳಗೆ ಹಾಕಿ ಅಷ್ಟು ಕೂಡ್ಸಿ ಒಂದು ಕುದಿ ಕುದಿಸ್ತಾಳ್ರಿ. ಮತ್ತು ಇನ್ನೊಂದು ಇದ್ರೊಳಗೆ ಅಬ್ಸರ್ವ್ ಮಾಡಿದ್ರೇನು, ಉಳ್ಳಾಗಡ್ಡಿ ಭಾಳೋತ್ ತನಕ ತಾಳಿಸಿಲ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಕೆಲವು ಸಮಯದೊಳಗೆ ಫುಲ್ ತಾಳಿಸಿದ್ರೆ ಚಲೋ ಅನಿಸ್ತದ ಒಗ್ಗರಣೆ ಒಳಗೆಲ್ಲ. ಆದ್ರೆ ಇದು ಪಾಲಕ್ ಪನ್ನೀರ ಎಲ್ಲ ಮಾಡ್ಬೇಕಾದ್ರೆ ಬಹಳ ತಾಳಸ್ಬಾರ್ದ್ರಿ ಎಣ್ಣೆ ಒಳಗೆ. ಸೋಯಾ ಚಂಕ್ಸು ಅದ್ರೊಳಗೆ ಹಾಕಿ ಒಂದು ಕುದಿ ಕುದಿಸ್ಬಿಡ್ತಾಳ.
ಹಾಗೇನೆ.
ಇದೆಲ್ಲ ಚೆಂದಾಗಿ ಮಿಕ್ಸ್ ಆಗ್ಬೇಕಾದ್ರೆ ಆ ಕಡೆ ಸೈಡ ಅನ್ನಕ್ಕೆ ಇಟ್ಬಿಡ್ತಾಳ್ರಿ. ಅಂದ್ರೆ ಅನ್ನ ಆಗ್ತಿರ್ತದ, ಅರ್ಧ ಅನ್ನ ಆಗಿದ್ ಆದಾಗ ಇದೆಲ್ಲ ಏನು ಮಿಕ್ಸ್ ಆಗಿ ಪಲ್ಯ ಆಗತ್ತೆ ಆಗಿರ್ತದಲ್ಲ, ಆ ಅನ್ನದೊಳಗೆ ಹಾಕ್ತಾಳ. ಇದ್ರೊಳಗೆ ಅಕ್ಕಿ ಸುರುವಂಗಿಲ್ರಿ, ಅದನ್ನೊಂದು ಬೇರೆ ಟೈಪ. ಈಗ ಅನ್ನಕ್ಕೆ ಇಡ್ತಾಳೆ. ಈಗ ಫುಲ್ ಅನ್ನ ಆಗಿ ಇನ್ನೇನು ಇನ್ನೊಂದು ಐದು ನಿಮಿಷ ಬಿಟ್ಟು ಹತ್ತು ನಿಮಿಷ ಬಿಟ್ಟು ಇಳಿಸ್ಬೇಕು ಅಂದಾಗ ಇದೇನು ನಾವೆಲ್ಲ ಮಿಕ್ಸ್ ಮಾಡಿ ತಾಳಿಸಿ ಇಟ್ಕೊಂಡಿರ್ತೀವಲ್ಲ ಅದನ್ನ ಆ್ಯಡ್ ಮಾಡೋದ್ರಿ. ನೀವು ಹೆಂಗೆ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈ ಕಡೆ ಒಲಿ ಮೇಲೆ ಇದನ್ನೇನು ನಾವು ಎಲ್ಲ ಭಾಜಿ ಸೋಯಾ ಚಂಕ್ಸ್ ಹಾಕಿವಲ್ರಿ, ಅದರೊಳಗೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಮಸಾಲೆ ಪುಡಿ, ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಚೆಂದಾಗಿ ಕುದಿಲಿಕ್ಕೆ ಇಟ್ಬಿಡುದು ನೋಡ್ರಿ. ಇದು ಕುದಿಯೋ ತನಕ ಆ ಕಡೆ ಸೈಡ ಅನ್ನ ರೆಡಿ ಆಗ್ತಿರ್ತದ್ರಿ. ಆ ಅನ್ನ ರೆಡಿ ಆಗುವವರೆಗೂ ಇದೆಲ್ಲ ಮಿಕ್ಸ್ ಏನ್ ಮಾಡೀವಿ ಇದಿಷ್ಟು ಚೆಂದಾಗಿ ಕುದಿಸ್ಕೋಬೇಕು ನೋಡ್ರಿ. ಇದ್ರೊಳಗೆ ಎಕ್ಸ್ಟ್ರಾ ನೀರಂತ ಏನೂ ಹಾಕಿಲ್ರಿ. ನಾವೇನು ಪಾಲಕ್ ಏನದ ಮಿಕ್ಸಿಗೆ ಹಾಕೋತೀವಿ ಅಷ್ಟ ನೋಡ್ರಿ. ಮತ್ತೆ ಯಾವ್ದ ಎಕ್ಸ್ಟ್ರಾ ನೀರ್ ಹಾಕೋದಾಗ್ಲಿ ಏನೂ ಮಾಡಿಲ್ಲ. ಬೇಕಂದ್ರೆ ನೀವು ಸ್ವಲ್ಪ ನೀರ್ ಹಾಕಿ ಕುದಿಸ್ಕೋಬಹುದು. ಯಾಕಂದ್ರೆ ಇನ್ಮೇಲೆ ಆ್ಯಡ್ ಮಾಡೋದು ನಾವು ಅನ್ನದೊಳಗೆ ಆ್ಯಡ್ ಮಾಡ್ತೀವಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಬೆಲ್ಲ ಹಾಕ್ರಿ, ಅದೊಂದು ಡಿಫ್ರೆಂಟ್ ಟೇಸ್ಟ್ ಬರ್ತದೆ. ಇವತ್ತೇನದ ಅವ್ರ ಫ್ರೆಂಡ್ಸಿಗೆಲ್ಲ ಕಟ್ಕೊಂಡು ಹೋಗ್ತಾಳ್ರಿ. ಅದ್ರ ಸಲುವಾಗಿ ಇಷ್ಟು ಭಾಳಷ್ಟು ಮಾಡ್ಲಿಕತ್ತೀವಿ. ನಿಮಗೆ ಅನ್ಸಿರ್ಬೇಕು ಇಷ್ಟೊಂದು ಯಾಕೆ ಮಾಡ್ಲಿಕತ್ತೀರಿ ಇವತ್ತು ಅಂತ ಹೇಳಿ. ಅವ್ರ ಫ್ರೆಂಡ್ಸಿಗೆ ಒಯ್ಯೋ ಸಲುವಾಗಿ ಒಂದು ಡಬ್ಬಿ ಫುಲ್ ಒಂದು ದೊಡ್ಡ ಡಬ್ಬಿ ತೊಗೊಂಡು ಹೋಗ್ತಾಳೆ.
ಅದ್ರ ಮೇಲೆ ಕೋತಂಬರಿ ಹಾಕಿ ಕುದಿಲಿಕ್ಕೆ ಇಡ್ತಾಳ. ಮತ್ತು ಅನ್ನದೊಳಗೆ ನಾವೇನು ಆ್ಯಡ್ ಮಾಡ್ತೀವಲ್ರಿ, ಅವಾಗೂ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಅವಾಗ್ನೂ ಸತೇಕ ಒಂದಿಷ್ಟು ಕೋತಂಬರಿ, ಒಂದು ಲಿಂಬೆ ಹಣ್ಣು ಹಿಂಡಿ ಬಿಡೋದು ನೋಡ್ರಿ. ಯಾಕಂದ್ರೆ ಬೆಲ್ಲ ಹಾಕಿರ್ತೀವಲ್ಲ, ಕರೆಕ್ಟ್ ಆಗ್ತದ ನೋಡ್ರಿ. ಇದನ್ನ ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯದ ಅಂತ ಹೇಳಿ. ಇನ್ನು ಇದ್ರೊಳಗ ಅನ್ನ ಕಲಿಸ್ಬಿಟ್ರೆ ಎಷ್ಟು ರುಚಿ ಆಗಂಗಿಲ್ರಿ ನೋಡ್ರಿ. ಅನ್ನನು ಆಗ್ಲಿಕ್ಕೆ ಬಂದದ. ಈಗೇನದ ಅದಿಷ್ಟು ಪಲ್ಯ ಹಾಕಿ ಒಂದು ಎರಡು ನಿಮಿಷ ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಫುಲ್ ಅನ್ನ ರೆಡಿ ಆಗ್ತದ. ಅದನ್ನು ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿಬಿಡೋದು ನೋಡ್ರಿ, ಬಹಳ ಟೇಸ್ಟ್ ಆಗ್ತದ. ಯಾಕಂದ್ರ ಅನ್ನದ ಅಗಳ ನಮ್ಮಲ್ಲಿ ಉದುರಕ್ಕಿ ತರಂಗಿಲ್ರಿ ನಾವು, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಿವಿ, ಅದು ಅಂಟ್ಕೋಬಾರ್ದು ಅಂತ ಹೇಳಿ. ಉದುರಕ್ಕಿಗೂ ಹಾಕ್ತಾರ, ಹಾಕ್ಬೇಕ್ರಿ, ಟೇಸ್ಟ್ ಆಗ್ತದ. ಈಗ ನೋಡ್ರಿ ಅನ್ನ ಇನ್ನೊಂದು ಐದು ನಿಮಿಷ ಬಿಟ್ರೆ ಅನ್ನ ರೆಡಿ ಆಗ್ತದ. ಅದಕ್ಕೇನದ ಇದಿಷ್ಟು ಪಲ್ಯ ಇದ್ರೊಳಗೆ ಹಾಕಿ ಮುಚ್ಚಿಟ್ಬಿಡೋಣಂತ. ಇದು ಸ್ಟೀಲಿಂದ್ರೊಳಗೆ ಹೊತ್ತದ್ರಿ ಎಲ್ಲ. ಮೊದ್ಲಿಗ ಪಲ್ಯ ಹಾಕಿ ಮತ್ತೆ ಬುಟ್ಟಿಗೆ ಸರ್ವ್ ಮಾಡಿಬಿಡೋಣಂತ ವಾಪಸ್ಸು. ಯಾಕಂದ್ರೆ ಸ್ಟೀಲಿಂದ್ರೊಳಗ್ರಿ ಅನ್ನ ಆಯ್ತು ಇದು ಆಯ್ತು ಭಾಳ ಜಲ್ದಿ ಹೊತ್ತದ್ರಿ. ಅದ್ರ ಸಲುವಾಗಿ ಇದು ಮಿಕ್ಸ್ ಮಾಡ್ಕೊಳಿಕ್ಕೆ ಅಷ್ಟೇ. ಈಗೇನದ ಇನ್ನೊಂದು ಐದು ನಿಮಿಷ ಬಿಟ್ರೆ ಅನ್ನ ರೆಡಿ ಆಗ್ತದಲ್ಲ, ಅದಕ್ಕೆ ರೆಡಿ ಆಯ್ತು ಅಂದ್ರೆ ತಳ ಹೊತ್ಕೋತೆ ಬಂದ್ಬಿಡ್ತದ. ಈಗ ಪಲ್ಯ ಹಾಕಿ ಈ ಬುಟ್ಟಿ ಒಳಗೆ ವಾಪಸ್ ಹಾಕಿ ಮಿಕ್ಸ್ ಮಾಡಿಬಿಡೋಣ ಒಂದು ಎರಡು ನಿಮಿಷ ಬಿಟ್ಟು. ಟೇಸ್ಟ್ ಮಾತ್ರ ಸೂಪರ್ ಆಗಿ ಆಗಿರ್ತದ. ಇದನ್ನ ನೀವು ಒಂದ್ಸಾರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತ ಸ್ವಲ್ಪ ವಿಡಿಯೋ ದಿನದಕ್ಕಿಂತ ಸ್ವಲ್ಪ ಲೇಟ್ ಆಗಿನೇ ಬರ್ಲಿಕತ್ತದ್ರಿ. ಈಗೇನದ ಎರಡು ನಿಮಿಷ ಮುಚ್ಚಿಡೋದಾಯ್ತು. ಈಗ ಬುಟ್ಟಿಗೆ ತೆಗೆದು ಬಿಡೋಣ, ಇಲ್ಲ ಅಂದ್ರೆ ಹೊತ್ತಿ ಬಿಡ್ತದ್ರಿ ಸ್ಟೀಲಿಂದ್ರೊಳಗೆ. ಬುಟ್ಟಿಗೆ ತೆಗೆದು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿಬಿಟ್ರೆ tasty palak paneer rice ready ಆಗ್ತದ ನೋಡ್ರಿ. ಅಷ್ಟು ಸರ್ವ್ ಮಾಡೋದಾಯ್ತು. ಇದು ಬೋಗಣಿ ನೋಡ್ರಿ, ಹೊತ್ತದ ನೋಡ್ರಿ. ಇದ್ರೊಳಗೆ ಸ್ಟೀಲಿಂದ್ರೊಳಗೆ ಇನ್ನೊಂದು ಚೂರು ಬಿಟ್ಟಿದ್ರೆ ಫುಲ್ ಹೊತ್ತೆ ಬಿಡ್ತಿತ್ತು. ಅದಕ್ಕೆ ತೆಗೆದು ಈ ಬುಟ್ಟಿ ಒಳಗೆ ಹಾಕಿದ್ವಿ. ನೋಡಿದ್ರೆ ಕಲರ್ ನೋಡಿದ್ರೆ ನಿಮಗೆಲ್ಲ ಅನಿಸ್ಲಿಕತ್ತಿರ್ತದ ಟೇಸ್ಟ್ ಆಗ್ಯದಂತ. ಮತ್ತು ಅದರೊಳಗೂ ಒಂದು ಮೆಂತೆ ಪಲ್ಯ ಹಾಕಿವ್ರಿ, ಇನ್ನೂ ಟೇಸ್ಟ್ ಆಗಿರ್ತದ. ಮತ್ತು ಪಾಲಕ್ ಹಾಕಿದಾಗ ಟೊಮೆಟೊ ಹಾಕಬಾರ್ದು, ಹಿಂಗಾಗಿ ಟೊಮೆಟೊ ಹಾಕಿಲ್ಲ. ಈಗ ಟೇಸ್ಟಿಯಾದ ಪಾಲಕ್ ಪನ್ನೀರ್ ರೈಸ್ ರೆಡಿ ಆಯಿತು. ಮ್ಯಾಲೆ ಸ್ವಲ್ಪ ಕೋತಂಬರಿ ಹಾಕಿಬಿಡೋಣ. ಮತ್ತು ಬೇಕಂದ್ರೆ ನೀವು ಒಂದೆರಡು ಸ್ಪೂನು ತುಪ್ಪನೂ ಹಾಕ್ಬೋದು, ಇಲ್ಲ ಅಂದ್ರೆ ತಾಟಿಗೆ ಸರ್ವ್ ಮಾಡಿದಾಗ ಪ್ಲೇಟಿಗೆ ನೀವು ಹಾಕ್ಕೊಂಡಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೂ ನಡೀತದ್ರಿ. ಸ್ವಲ್ಪ ಶೇಂಗಾ ಹಿಂಡಿ ನಮ್ಮ ಬಿಜಾಪುರ ಸೈಡ್ ಸೈಡಿಗೆ ಏನ್ರ ಬೇಕರಿ, ಉಪ್ಪಿನಕಾಯಿಕ್ಕಿಂತ ನಮ್ಮ ಕಡೆ ಎಲ್ಲ ಶೇಂಗಾ ಹಿಂಡಿ ಅಗಸಿ ಹಿಂಡಿನೇ ಜಾಸ್ತಿ, ನಾವೆಲ್ಲ ಅದನ್ನ ಇಷ್ಟಪಡೋದು.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.